I P L season ಹದಿನೆಂಟಕ್ಕಾಗಿ R C B ಭರ್ಜರಿಯಾಗಿ ತಯಾರಿಯನ್ನು ನಡೆಸುತ್ತಿದೆ. ಈಗಾಗಲೇ ಹರಾಜಿನಲ್ಲಿ ಖರೀದಿ ಮಾಡಿರೋ ದೇಸಿ ಪ್ರತಿಭೆಗಳನ್ನು ಕರೆಸಿ ಟ್ರೈನಿಂಗ್ ಕ್ಯಾಂಪ್ ಶುರು ಮಾಡಿದ್ದು, ಈಗಾಗಲೇ R C B ಫ್ರಾಂಚೈಸಿ ತಾವು ಖರೀದಿ ಮಾಡಿರೋ ಆಟಗಾರರಿಗೆ ತಂಡದಲ್ಲಿ ಯಾವ ರೋಲ್ ಅವರದ್ದು ಆಗಿರಲಿದೆ, ಯಾವ ರೀತಿ ತಂಡಕ್ಕೆ ಪ್ರದರ್ಶನ ನೀಡಬೇಕು ಅನ್ನೋದರ ಬಗ್ಗೆ ವಿವರಿಸಿದ್ದಾರೆ. ಸದ್ಯ ಸೀಸನ್ ಹದಿನೆಂಟಕ್ಕಾಗಿ ಭರ್ಜರಿ ತಯಾರಿ ನಡೆಸುತ್ತಿರೋ RCB ಈ ಬಾರಿ ಹರಾಜಿನಲ್ಲಿ ಖರೀದಿ ಮಾಡಿದ ಬೆಸ್ಟ್ ಪಿಕ್ ನಲ್ಲಿ ಒಬ್ಬ ಆಟಗಾರ ಅಂದ್ರೆ ಅದು ಹಾರ್ದಿಕ್ ಪಾಂಡ್ಯ ಸಹೋದರ Krunal Pandya. ಹೌದು, ಆಲ್ರೌಂಡರ್ ಆಟಗಾರನಾಗಿರೋ Krunal Pandya ಅವರನ್ನು RCB ಖರೀದಿ ಮಾಡಿದ್ದು ಸದ್ಯ ಪ್ರತಿಯೊಬ್ಬರು ಕೃಣಾಲ್ ಆಯ್ಕೆ ಬೆಸ್ಟ್ ಅಂತ ಹೇಳುತ್ತಿದ್ದಾರೆ. ಹೀಗಿರುವಾಗ ಇದೀಗ ಕೃಣಾಲ್ RCB ಬಗ್ಗೆ ಮಾತನಾಡಿದ್ದಾರೆ. ಸದ್ಯ RCB ಟ್ರೈನಿಂಗ್ ಕ್ಯಾಂಪ್ ಶುರು ಮಾಡಿದ್ದು, ಈ ಕ್ಯಾಂಪ್ಗೆ ಕೃಣಾಲ್ ಕೂಡ ಸೇರಿಕೊಂಡಿದ್ದಾರೆ. RCB ಜೆರ್ಸಿಯಲ್ಲಿ ಸಖತ್ತಾಗಿ ಫೋಟೋಗೆ ಪೋಸ್ ಕೂಡ ನೀಡಿದ್ದಾರೆ. ಈ ವೇಳೆಯಲ್ಲಿ RCB ತಂಡ ಮತ್ತು RCBಯಲ್ಲಿ ತಮ್ಮ ಪಾತ್ರ ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾತುಗಳನ್ನು ಸಹ Krunal Pandya ಹೇಳಿಕೊಂಡಿದ್ದಾರೆ. RCBಗೆ ನಾನು ಬರೋದು ನನಗೆ ತುಂಬಾನೇ ಖುಷಿಯಾಗಿದೆ. RCB ವರ್ಲ್ಡ್ ನಲ್ಲಿಯೇ ಬೆಸ್ಟ್ ಫ್ರಾಂಚೈಸಿ. ಆಂಡಿ ಫ್ಲವರ್ ಜೊತೆಯಲ್ಲಿ ಒಂದೂವರೆ ವರ್ಷಗಳ ನಂತರ ಆಡುತ್ತಿದ್ದೇನೆ. ಲಕ್ನೋ ತಂಡದಲ್ಲಿ ನಾನು ಅವರ ಜೊತೆ ಆಡಿದ್ದೆ. ಇದೀಗ ಮತ್ತೆ ರೀ ಯೂನಿಯನ್ ಆಗಿದೆ. ಈ ವಿಚಾರದಲ್ಲಿ ನನಗೆ ತುಂಬಾನೇ ಖುಷಿ ಇದೆ. ಇಬ್ಬರ ನಡುವಿನ ಕೆಮಿಸ್ಟ್ರಿ ಮತ್ತು ಅಂಡರ್ಸ್ಟ್ಯಾಂಡಿಂಗ್ ತುಂಬಾನೇ ಚೆನ್ನಾಗಿದೆ. ಇನ್ನು ನನ್ನ ಸ್ಟ್ರೆಂತ್ ಮತ್ತು ವೀಕ್ನೆಸ್ ಎರಡೂ ಕೂಡ ಕೋಚ್ ಆಂಡಿ ಫ್ಲವರ್ಗೆ ಚೆನ್ನಾಗಿ ಗೊತ್ತಿದೆ. RCB ನನಗೆ ಹೊಸ ಫ್ರಾಂಚೈಸಿ. ಅಭಿಮಾನಿಗಳು ಈ ತಂಡದ ಮೇಲೆ ತುಂಬಾನೇ ಭರವಸೆಗಳನ್ನು ಇಟ್ಟುಕೊಂಡಿದ್ದಾರೆ. ನಾನು ಯಾವುದೇ ತಂಡಕ್ಕೆ ಹೋದ್ರೂ ಅಲ್ಲಿ ನನ್ನ ಬೆಸ್ಟ್ ಪ್ರದರ್ಶನವನ್ನು ನಾನು ನೀಡುತ್ತಿದ್ದೇನೆ. ಈಗ RCBಗೆ ಬಂದಿದ್ದೇನೆ. ಇಲ್ಲಿ ನಾನು ನನ್ನ ಶಕ್ತಿ ಮೀರಿ ತುಂಬಾನೇ ಚೆನ್ನಾಗಿ ಪ್ರದರ್ಶನ ನೀಡೋದಕ್ಕೆ ಪ್ರಯತ್ನವನ್ನು ಪಡುತ್ತೇನೆ. RCB ಕ್ಯಾಂಪ್ಗೆ ಬಂದು ಒಂದಿಷ್ಟು ಪ್ಲೇಯರ್ಸ್ಗಳನ್ನು ಪರಿಚಯ ಮಾಡಿಕೊಂಡಿದ್ದು ತುಂಬಾನೇ ಖುಷಿ ನೀಡಿದೆ. ಮುಂಬರುವ ಸೀಸನ್ನಲ್ಲಿ ಎಲ್ಲರೂ ಸೇರಿ ಬೆಸ್ಟ್ ಪ್ರದರ್ಶನ ನೀಡೋದಕ್ಕೆ ಪ್ರಯತ್ನಿಸುತ್ತೇವೆ. ಈ ಕ್ಯಾಂಪ್ನಲ್ಲಿ ನನ್ನ ರೋಲ್ ಏನು ಅನ್ನೋದನ್ನ ವಿವರಿಸಿದ್ದಾರೆ. ನನ್ನ ಬೌಲಿಂಗ್ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ನನ್ನ ರೋಲ್ ಏನು, ಯಾವಾಗ ನನ್ನಲ್ಲಿ ಬೌಲಿಂಗ್ ಮಾಡಿಸುತ್ತಾರೆ, ನನ್ನಲ್ಲಿ ಯಾವ ರೀತಿಯ ಪ್ರದರ್ಶನ ಎದುರು ನೋಡುತ್ತಿದ್ದಾರೆ, ಬ್ಯಾಟಿಂಗ್ನಲ್ಲೂ ಯಾವ ಸ್ಲಾಟ್ನಲ್ಲಿ ನಾನು ಬ್ಯಾಟಿಂಗ್ ಮಾಡಲಿದ್ದೇನೆ ಅನ್ನೋದ್ರ ಬಗ್ಗೆ ವಿವರಿಸಿದ್ದಾರೆ. ಈ ರೀತಿಯ ಒಂದು ಸೆಷನ್ ನಡೆದಾಗ ನಮಗೂ ಕೂಡ ಒಂದು ಕ್ಲಾರಿಟಿ ಇರಲಿದೆ. ಆಗ ನಾವು ಮೊದಲ ಪಂದ್ಯದಲ್ಲಿಯೇ ನಮ್ಮ ರೋಲ್ ಏನು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಜೊತೆಯಲ್ಲಿ ಫೀಲ್ಡ್ಗೆ ಇಳಿಯಬಹುದು ಅನ್ನೋ ಮಾತನ್ನ Krunal Pandya ಅವರು ಹೇಳಿಕೊಂಡಿದ್ದಾರೆ. ಸದ್ಯ RCB ಟ್ರೈನಿಂಗ್ ಕ್ಯಾಂಪ್ನಲ್ಲಿರುವ Krunal Pandya ಈ ಬಾರಿ IPL ಸೀಸನ್ ಅಲ್ಲಿ RCB ಪರ ಭರ್ಜರಿ ಪ್ರದರ್ಶನ ತೋರುವ ವಿಶ್ವಾಸವನ್ನು ಹೊಂದಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ ಮೆಗಾ ಹರಾಜಿನಲ್ಲಿ RCB Krunal Pandya ಅವರನ್ನು ಖರೀದಿ ಮಾಡಿರೋ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು? ಈ ಬಾರಿ ಆಲ್ರೌಂಡರ್ ಕೋಟಾದಲ್ಲಿ RCBಗೆ Krunal Pandya ವರವಾಗಲಿದ್ದಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.